ಈಗ ಜನಿವಾರ ಕೊಡ್ತಾರೆ ನಿಮಗೆ. ಆ ಜನಿವಾರದ ಲಕ್ಷಣ ಏನು, ಜನಿವಾರದಿಂದ ಏನು ಲಾಭ ಹೇಳ್ತೇವೆ. ಜನಿವಾರದಿಂದ ಚಕ್ರವರ್ತಿ ಪದವಿ ಸಿಗ್ತದೆ. ಹುಡುಗಿಯರು ಇವತ್ತೊಂದು ದಿನ ಮತ್ತು ಶುದ್ಧವಾಗಿರುವಾಗ ವ್ರತ ನೋಂಪುಗಳಲ್ಲಿ ಕೂತಾಗ ಮಾತ್ರ ಜನಿವಾರವನ್ನು ಧಾರಣೆ ಮಾಡಬೇಕು ಮತ್ತು ಶ್ರಾವಣದಲ್ಲಿ ಒಂದು ದಿನ ಶುದ್ಧ ಇರುವಾಗ ಮಾತ್ರ. ನಮಃ ಸಮ್ಯಕ್ತರತ್ನಾಯ ಜ್ಞಾನರತ್ನಂ ಸ್ತುವೇ ಸದಾ ಚಾರಿತ್ರರತ್ನ ಮಾನೋಮಿ ಶ್ರೀ ಪ್ರಮಾಣ ಪ್ರಕಾಶನೆ. ಈಗ ಕೊಡ್ತಾ ಬರ್ತಾರೆ, ನೀವು ಖಾಲಿ ಹಿಡ್ಕೊಳ್ಳಿ, ಮತ್ತು ಹೇಗೆ ಹಾಕಬೇಕಂತ ನಾವು ಹೇಳ್ತೇವೆ, ಆಗ ಹಾಕಿದರೆ ಆಯಿತು. ಚಾರಿತ್ರರತ್ನ ಮಾನೋಮಿ ಶ್ರೀ ಪ್ರಮಾಣ ಪ್ರಕಾಶನೆ, ಅದನ್ನು ಹಿಡ್ಕೊಂಡು ಈ ರೀತಿಯ ಮಂತ್ರವನ್ನು ನೀವು ಭಾವಿಸಿ. ಅತಿ ನಿರ್ಮಲ ಮುಕ್ತಾಫಲ ಲಲಿತಂ ರತ್ನತ್ರಯ ಸೂತ್ರಮತಿಪೂತಂ ರತ್ನತ್ರಯಮಿತಿ ಮತ್ವಾ ಕರೋಮಿ ಕಲುಷಾಪಹಾರ ಮಹಾಭರಣಂ. ಇದು ರತ್ನತ್ರಯದ ಸೂತ್ರ. ಇದು ಎಲ್ಲ ರೀತಿಯ ಕಲುಷರು. ಮಮ ಗಾತ್ರಂ ಪವಿತ್ರಂ ಭವತು ಅಸಿ ಆವುಸ ಅರ್ಹಂ ನಮಃ ರತ್ನತ್ರಯ ಸಿದ್ಧಿರ್ಭವತು ಸ್ವಾಹ. ಸಮ್ಯಕ್ ದರ್ಶನಾಯ ಸ್ವಾಹ, ಸಮ್ಯಕ್ ಜ್ಞಾನಾಯ ಸ್ವಾಹ, ಸಮ್ಯಕ್ ಚಾರಿತ್ರಾಯ ಸ್ವಾಹ. ಓಂ ನಮಃ ಸಿದ್ಧೇಭ್ಯಃ. ಪರಮನಿಸ್ತಾರಕಲಿಂಗ ಭಾಗೀ ಭವ, ಪರಮಋಷಿಲಿಂಗ ಭಾಗೀ ಭವ, ಪರಮೇಂದ್ರಲಿಂಗ ಭಾಗೀ ಭವ, ಪರಮರಾಜ್ಯಲಿಂಗ ಭಾಗೀ ಭವ, ಪರಮರಂತಲಿಂಗ ಭಾಗೀ ಭವ, ಪರಮನಿರ್ವಾಣಲಿಂಗ ಭಾಗೀ ಭವ. ಓಂ ನಮೋ ಅರತೆ ಭಗವತೆ ತೀರ್ಥಂಕರ ಪರಮೇಶ್ವರಾಯ. ಲಲಾಟೆ ಶೇಖರಂ ಶಿಖಾಯಂ ಪುಷ್ಪಾಕ್ಷತಂ ದದಾಮಿ ಪರಮೇಷ್ಠಿನಂ ಸಮೃದ್ಧಿರಂತು. ಓಂ ಹ್ರೀಂ ಅರ್ಹಂ ನಮಃ ಸ್ವಾಹ. ಓಂ ನಮೋ ಅರ್ಹತೆ ಭಗವತೆ ತೀರ್ಥಂಕರ ಪರಮೇಶ್ವರಾಯ ಕಟಿಸೂತ್ರ ಕೌಪೀನ ಸಹಿತ ಮೌಂಜಿಬಂಧಂ ಕರೋಮಿ ಪುಣ್ಯಬಂಧೋ ಭವತು ಅಸಿ ಆವುಸ ಸ್ವಾಹ. ತಾಣಂ ನಮೋ ಸಿದ್ಧಾಣಂ ನಮೋ ಆರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೆ ಸವಸಾವಣಂ ಅಂತ ಹೇಳುತ್ತಾ ಪಂಚನಮಸ್ಕಾರವನ್ನು ಮಾಡಿಕೊಂಡು ಈಗ ಗಂಧವನ್ನು ಧಾರಣೆ ಮಾಡಿದ್ದೇವೆ, ಶುಭ್ರ ವಸ್ತ್ರವನ್ನು ಧಾರಣೆ ಮಾಡಿದ್ದೇವೆ, ಶುದ್ಧ ವಸ್ತ್ರವನ್ನು ಧಾರಣೆ ಮಾಡಿದ್ದೇವೆ, ಕಟಿ ಸೂತ್ರವನ್ನು ಧಾರಣೆ ಮಾಡಿಕೊಂಡು ಹೂವನ್ನಿಟ್ಟು ಈಗ ಈ ಮೌಂಜಿ ಬಂಧನವನ್ನು ಮಾಡುತ್ತೇವೆ ಅನ್ನೋ ಭಾವನೆಯನ್ನು ಮಾಡುತ್ತಾ ನಮಗೆ ಮುಂದಿನ ದಿನಗಳಲ್ಲಿ ಸಪ್ತಪರಮಸ್ಥಾನದ ದೇವನ್ನು ಮಾಡಿಕೊಂಡು ಹೋಗುವಂಥ ಪುಣ್ಯದ ವಿಶೇಷತೆ ಸಿಗಲಿ ಅನ್ನೋ ಮಾತುಗಳನ್ನು ಹೇಳುತ್ತಾ ಓಂ ಹ್ರೀಂ ಶ್ರೀಂ ಕ್ಲೀಂ ಮಮ ಎಲ್ಲರೂ ಜನಿವಾರ ಸಿಕ್ಕಿದ ಮೇಲೆ ಹೇಳಬೇಕು. ತಮ ಸಮ್ಯಕ್ ತುರ್ತೋಪದೇಶಂ ಕರೋಮಿ ಆಯಂ ಶ್ರವಕೋತ್ತಮಂ ಭವತು ಅಸ್ಯ ಉಸ ಸ್ವಾಹ. ಓಂ ಹ್ರೀಂ ಶ್ರೀಂ ರತ್ನತ್ರಯ ಸೂತ್ರ ದಿವ್ಯ ಪುಷ್ಪಾಂಜಲಿ. ಓಂ ಹ್ರೀಂ ಶ್ರೀಂ ಜಿನಾಭಿಷೇಕ ಜಲೆ ರತ್ನತ್ರಯ ಸೂತ್ರ ಪವಿತ್ರೀಕರಣಂ ಕರೋಮಿ ಸ್ವಾಹ. ಓಂ ಹ್ರೀಂ ಶ್ರೀಂ ಸಮ್ಯಕ್ ದರ್ಶನ ಜ್ಞಾನಚಾರಿತ್ರಾಯ ರತ್ನತ್ರಯ ಸೂತ್ರಂ ದಿವ್ಯ ಅರ್ಘ್ಯಂ ನಿರುಪಾಮಿತಿ ಸ್ವಾಹ. ನಾವು ಹೇಳಿದ ಮೇಲೆ ನೀವು ರತ್ನತ್ರಯ ಸೂತ್ರವನ್ನು ಧಾರಣೆ ಮಾಡಬೇಕು. ಎಡಗೈಯ ಮತ್ತು ಬಲಗೈಯಲ್ಲಿ ಹೀಗೆ ಇಟ್ಕೊಳ್ಬೇಕು. ಬಲಕೈಯ ಕಡೆಗೆ ಇಟ್ಕೊಳ್ಬೇಕು. ಆಮೇಲೆ ಕುತ್ತಿಗೆಗೆ ಹಾಕಿ ಬಲಗೈಯ ಮೂಲಕ ಎಳಿಬೇಕು. ಅದು ಹಾಕುವ ಒಟ್ಟಿಗೆ ಹಾಕೋಣ. ಎಲ್ಲ ಮಕ್ಕಳಿಗೆ ಸಿಕ್ಕಿದ ಮೇಲೆ ಹೇಳ್ತೇವೆ. ಅದನ್ನು ಸಿಕ್ಕಿ ಹಾಕಿಸಬೇಡಿ. ಎರಡು ಓಪನ್ ಮಾಡಲಿಕ್ಕೆ ಗೊತ್ತಾಗದೆ ಸಿಂಗಲೇ ಇರಲಿ, ಇಲ್ಲಾಂದರೆ ಡಬಲ್ನಲ್ಲಿ ಇರಲಿ, ಆಯಿತಾ? ಮದುವೆಯಾದವರಿಗೆ ಎರಡು, ಮದುವೆಯಾದವರು ಯಾರಾದರೂ ಇದ್ದಾರೆ ಇದರಲ್ಲಿ? ನಾಚಿಕೆ ಮಾಡಲಿಕ್ಕಿಲ್ಲ. ಹಾಗೆ ಮದುವೆ ಆಗದವರಿದ್ದರೆ ಸಿಂಗಲ್ ಹಾಕ್ಬೋದು. ಹಾಂ, ಜನಿವಾರವನ್ನು ನಾವು ಯಾವುದೇ ಕಾರಣಕ್ಕೂ ಬೀಗದ ಕೈ ಕಟ್ಟುವುದಕ್ಕೆ ಉಪಯೋಗ ಮಾಡಬಾರ್ದು. ರೂಮಿದ್ದು ಬೀಗದ ಕೈ ಕಟ್ಟುವುದಕ್ಕೆ, ಆಮೇಲೆ ಮೊಬೈಲಿದ್ದು ಟಚ್ ಮಾಡುವ ಇದು ಸೂಜಿಯನ್ನು ಕಟ್ಟುವುದಕ್ಕೆ, ಅದಕ್ಕಾಗಿ ಎಲ್ಲ ಉಪಯೋಗ ಮಾಡೋದು. ಇದು ನಮ್ಮ ಜಪ ತಪ ಅನುಷ್ಠಾನ ಮಾಡುವುದಕ್ಕೆ, ಬೆನ್ನು ತಿಕ್ಕಲಿಕ್ಕೋ ಇದನ್ನು ಉಪಯೋಗ ಮಾಡಬಾರ್ದು, ಆಯಿತಾ? ಜನಿವಾರ ಸ್ವಲ್ಪ ಬೆನ್ನು ನೋವಾಗ್ತದೆ ಅಂತ ಹೇಳಿ ಮೆಲ್ಲ ಅದನ್ನು ಸರಿಸುವುದಕ್ಕೆ ಎಲ್ಲ ಇರುವುದು. ಆ ಪವಿತ್ರವಾದದ್ದು ಇದು ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರದ ರತ್ನತ್ರಯ ಸೂತ್ರವಾಗಿದೆ. ಸರಿ, ಮಕ್ಕಳಿಗೆಲ್ಲ ಸಿಕ್ಕಿತಾ? ಕಾಲು ನೋವಿನವರಿದ್ದರೆ ಎದ್ದು ನಿಲ್ಲಿ, ಸಿಗದೇ ಇದ್ದವರು ಎದ್ದು ನಿಲ್ಲಿ, ಸ್ವಲ್ಪ ಹೊತ್ತು ಎದ್ದು ನಿಂತು ಮತ್ತೆ ಕೂತ್ಕೊಳ್ಳಿ, ಆಯಿತಾ? ಪುನಃ ಜಪ ಎಲ್ಲ ಹೇಳಲಿಕ್ಕಿದೆ 9 ಬಾರಿ. ಮನೆಯಲ್ಲಿ ಹೋಗಿ 108 ಜಪ. ಮತ್ತು ಇವತ್ತು ಬೆಳ್ತಿಗೆ ಊಟವನ್ನೇ ಮಾಡಬೇಕು. ಕುಚ್ಚಿಲಕ್ಕಿ ಊಟ 2 ಸರಿ ಬೇಯುವುದರಿಂದ ಅದು ಶುದ್ಧ ಅಂತ ಆಗುವುದಿಲ್ಲ. ವ್ರತ ನಿಯಮ ಇರುವಾಗ ಕುಚ್ಚಿಲಕ್ಕಿ ಊಟ ಮಾಡಬೇಡಿ, ಬೇರೆ ಸಂದರ್ಭದಲ್ಲಿ ಮಾಡ್ಬೋದು. ಹಾಗಾಗಿ ಹತ್ತಿ, ಅಂಜೂರ, ಬಸುರಿ, ಗೋಳಿ, ಬಟಾಟೆ, ನೀರುಳ್ಳಿ, ಬೆಳ್ಳುಳ್ಳಿ ಇವತ್ತಿಂದ ತಿನ್ನಲಿಕ್ಕಿಲ್ಲ. ಮನೆಯಲ್ಲಿ ಯಾರಾದರೂ ಉಪಯೋಗ ಮಾಡಿದರೆ ಅವರು ಶೂದ್ರರಂತ ಲೆಕ್ಕ. ಹಾಗಾಗಿ ಯಾರು ಕೂಡ ನೀರುಳ್ಳಿ ಬೆಳ್ಳುಳ್ಳಿ ತಗೊಳ್ಬೇಡಿ. ವಿಶೇಷವಾಗಿ ನೀರುಳ್ಳಿ ಬೆಳ್ಳುಳ್ಳಿ ತಿಂದವರು ಸ್ವಾಮೀಜಿಗಳಿಗೆ ಆಹಾರ ಕೊಡಲಿಕ್ಕೆ ಆಗುವುದಿಲ್ಲ, ಪೂಜೆ ಅಭಿಷೇಕ ಮಾಡಲಿಕ್ಕೆ ಆಗುವುದಿಲ್ಲ, ಬಾಯಿ ವಾಸನೆ ಬರುತ್ತೆ, ಸಾತ್ವಿಕವಾದ ಮಾನಸಿಕ ಸಾತ್ವಿಕತೆ ಹೋಗುತ್ತೆ. ಹಾಗಾಗಿ ಸತ್ವಯುತವಾದಂಥ ದ್ವಿದಳ ಧಾನ್ಯಗಳನ್ನು ಮತ್ತು ಟೊಮೆಟೊ ಇತ್ಯಾದಿ ಉಳಿದ ಬೆಂಡೆ, ಎಲ್ಲ ತಂಡೆ, ಪೀರೆ ಎಲ್ಲ ಇರ್ತಾರಲ್ಲ, ಅದನ್ನೆಲ್ಲ ಉಪಯೋಗ ಮಾಡ್ಬೋದು. ಬೀನ್ಸ್ ಎಲ್ಲ ಒಳ್ಳೆಯ ಸಾತ್ವಿಕವಾದ ಆಹಾರವನ್ನೇ ಸ್ವೀಕರಿಸಿ ಸತ್ವಭರಿತವಾದಂಥ ಚಿಂತನೆಗಳಿಂದ ಜಪ ತಪ ಅನುಷ್ಠಾನಗಳನ್ನು ಮಾಡಬೇಕು ಅಂಥೇಳಿ ಈ ವ್ರತೋಪದೇಶವನ್ನು ಕೊಡಲಾಗಿದೆ. ನಾವು ಚಿಕ್ಕ ವ್ರತವನ್ನೇ ಮಾಡೋದ್ರಿಂದ ಅನೇಕ ಪುಣ್ಯದ ಫಲವನ್ನು ಧರ್ಮಲಾಭವನ್ನು ಪಡೆದಂಥ ಅನೇಕರ ಕತೆ ನಮ್ಮ ಮುಂದೆ ರತ್ನಕರಂಡಕ ಶ್ರಾವಕಾಚಾರದಲ್ಲಿದೆ. ಒಂದು ಹೊತ್ತಿನ ಆ ಊಟವನ್ನು ಬಿಟ್ಟದ್ರಿಂದ ಏನು ಪುಣ್ಯ, ಒಂದು ಶಾಸ್ತ್ರವನ್ನು ದಾನ ಮಾಡಿದ್ರಿಂದ ಏನು ಪುಣ್ಯ, ಅಭಯದಾನವನ್ನು ಮಾಡಿದ್ರಿಂದ ಏನು ಪುಣ್ಯ, ಅನ್ನದಾನ ಮಾಡಿದ್ರಿಂದ ಏನು ಪುಣ್ಯ ಅನ್ನೋದು ನಮಗೆ ರತ್ನಕರಂಡಕ ಶ್ರಾವಕಾಚಾರದಲ್ಲಿ ಸ್ವಾಮಿ ಸಮಂತಭದ್ರಾಚಾರ್ಯರು ಬಹಳ ಸುಂದರವಾದ ಕಥಾನಕಗಳ ಮೂಲಕ ಆ ಉದಾಹರಣೆಯನ್ನು ಹೇಳಿದ್ದಾರೆ. ಒಬ್ಬ ಸಾಮಾನ್ಯ ಗೋಪಾಲಕ ಒಂದು ಶಾಸ್ತ್ರದಾನವನ್ನು ಪೆಟ್ಟಿಗೆಯಲ್ಲಿ ಅಗ್ನಿಯಲ್ಲಿ 4 ಸುತ್ತ ಬೆಂಕಿಯಿಂದ ಕೆನ್ನಾಲಿಗೆಯಿಂದ ಎಲ್ಲವನ್ನು ಕೂಡ ಸುಡ್ತಾ ಇದ್ದರೆ ಒಂದು ವೃಕ್ಷ ಸುಡದೆ ಹಾಗೆ ನಿಂತಿರುವುದನ್ನು ಕಂಡು ಆಶ್ಚರ್ಯಚಕಿತನಾಗಿ ಆ ವೃಕ್ಷದ ಬಳಿಗೆ ಹೋದರೆ ಅಲ್ಲೊಂದು ಪೆಟ್ಟಿಗೆ ಕಾಣ್ತದೆ. ಆ ಪೆಟ್ಟಿಗೆಯನ್ನು ತೆಗೆದುಕೊಂಡು, ಈಗ ಜನಿವಾರ ಕೊಡುವಷ್ಟು ಹೊತ್ತಿಗೆ ಸಮಯ ಇದೆ, ಆಗ ಒಂದು ಚಿಕ್ಕ ಕಥೆ ಹೇಳುವಂತ. ಆ ವೃಕ್ಷ ನೋಡ್ತಾನೆ. ಆ ವೃಕ್ಷದ ಮಧ್ಯದಲ್ಲಿ ಪೊಟರೆಯಲ್ಲಿ ಒಂದು ಪೆಟ್ಟಿಗೆ ಇದೆ. ಆ ಪೆಟ್ಟಿಗೆಯಲ್ಲಿ ಏನೂ ಕೂಡ ಬೆಂಕಿ ಸೋಕದೇ ಇರುವುದನ್ನು ಕಂಡು ಆಶ್ಚರ್ಯಚಕಿತನಾಗ್ತಾನೆ. ಆ ಊರಿನಲ್ಲಿ ಒಂದು ವ್ಯಾಪಾರಸ್ಥ ಇರ್ತಾನೆ. ಅಲ್ಲಿ ಒಂದು ಮನೆಯಲ್ಲಿ ಮುನಿಗಳಿಗೆ ಆಹಾರ ದಾನ ಆಗ್ತಾಯಿತ್ತು. ತಾನು ಏನಾದರೂ ಕೊಡುವುದಿದ್ರೆ ಈ ಮುನಿಗಳಿಗೆ ದಾನ ಕೊಡಬೇಕಂತೇಳಿ ಆ ಪೆಟ್ಟಿಗೆಯನ್ನು ದಾನ ಕೊಡ್ತಾನೆ. ಆ ಪೆಟ್ಟಿಗೆಯನ್ನು ದಾನ ಕೊಡುವುದರ ಫಲದಿಂದಾಗಿ ಅವನಿಗೆ ಆಶ್ಚರ್ಯ ಆಗ್ತದೆ. ಆ ಪೆಟ್ಟಿಗೆಯನ್ನು ಒಡೆದು ನೋಡುವಾಗ, ಓಪನ್ ಮಾಡಿ ನೋಡುವಾಗ ಮುನಿಗಳಿಗೆ ಆನಂದ ಆಗ್ತದೆ. ಅವರು ಹೇಳ್ತಾರೆ, ಇದು ಶಾಸ್ತ್ರ ಇದೆ, ಜಿನವಾಣಿ ಇದೆ, ಇದರ ದಾನದಿಂದಾಗಿ ನೀನು ಮುಂದಿನ ಭವದಲ್ಲಿ ಶ್ರೇಷ್ಠನಾಗ್ತಿ ಅಂತೇಳಿ ಹಾರೈಸ್ತಾರೆ. ಅದೇ ಮನೆಯಲ್ಲಿ ಆ ಒಬ್ಬ ಶ್ರೇಷ್ಠಿಗೆ ಮಕ್ಕಳಿರಲಿಲ್ಲ. ಆ ಭವದಲ್ಲಿ ಅದೇ ಮನೆಯಲ್ಲಿ ಅವನು ಬಾಲಕನಾಗಿ ಹುಟ್ಟುತ್ತಾನೆ. ಅವನೇ ಮುಂದೆ ಕುಂದ ಕುಂದ ಆಚಾರ್ಯರಾಗಿ ಜನಿಸ್ತಾರೆ. ಸಮಯ ಸಾರ್, ರ್ಯಾಂಡ್ ಸಾರ್, ಪ್ರವಚನ ಸಾರ್, ನಿಯಮ ಸಾರ ಮೊದಲಾದ ಗ್ರಂಥಗಳನ್ನು ಬರೆದ ಮಹಾಶ್ರೇಷ್ಠ ಮುನಿಗಳಾಗಿ ಹುಟ್ಟುತ್ತಾರೆ. ಒಬ್ಬ ಗೋಪಾಲಕನಾಗಿದ್ದವನು ಶಾಸ್ತ್ರದಾನ ಮಾಡಿದ್ರಿಂದಾಗಿ ಆಚಾರ್ಯ ಕುಂದ ಕುಂದರಾಗಿ ಹುಟ್ಟುವಂಥ ಸೌಭಾಗ್ಯ ಒದಗಿ ಬಂತು ಅನ್ನುವುದು ಸಮಂತಭದ್ರಾಚಾರ್ಯರು ರತ್ನಕರ್ಣಕ ಶ್ರಾವಕಾಚಾರ್ಯದಲ್ಲಿ ಉಲ್ಲೇಖ ಮಾಡಿದ್ದಾರೆ ಬಂಧುಗಳೇ. ಹಾಗಾಗಿ ನೀವು ಕೂಡ ನಾಳೆ ಅಂಥ ಶ್ರೇಷ್ಠರಾಗುವ ಕಾಲ ಬರ್ಬೋದು. ಅದಕ್ಕಾಗಿ ಸಮ್ಯಕ್ತ್ವ ವ್ರತೋಪದೇಶವನ್ನು ನೀವು ಪಾಲನೆ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಜನಿವಾರವನ್ನು ನಿಮಗೆ ನೀಡಲಾಗಿದೆ. ಈ ಜನಿವಾರವನ್ನು ಧಾರಣೆ ಮಾಡಿ. ಈಗ ನೀವೆಲ್ಲ ಎದ್ದು ನಿಲ್ಲಿ, ಎಲ್ಲರೂ ಎದ್ದು ನಿಲ್ಲಿ. ಜನಿವಾರನ ಕೈಯಲ್ಲಿ ಹಿಡ್ಕೊಳ್ಳಿ, ಯಾರು ಹಾಕ್ಕೊಳ್ಬೇಡಿ, ಎದ್ದು ನಿಲ್ಲಿ. ಇನ್ನು ಕೆಲವರಿಗಿದೆ, ಹೌದು, ಹಾಕ್ಲಿಕ್ಕೆ ಹೇಳ್ತೇವೆ. ಎಲ್ಲರದ್ದು ಆದಮೇಲೆ ಹಾಕಬೇಕು, ಈಗ ಹಾಕಬಾರ್ದು. ನೋಡಿ, ಪುರೋಹಿತರು ನಮ್ಮದು ಹೇಗೆ ಇಟ್ಕೊಂಡಿದ್ದಾರೆ ಹಾಗೆ ಇಟ್ಕೊಳ್ಬೇಕು. ಪ್ರಸಾದೇಂದ್ರರು ಈ ಕಡೆ ಮುಖ ಮಾಡಿ, ಸುವಿಧೀಂದ್ರರು ಆ ಕಡೆ ಮುಖ ಮಾಡಿ. ಹೌದು, ಜನಿವಾರ ಅಂತ ತೋರಿಸಿ ಪ್ರಸಾದೇಂದ್ರರೇ. ಹಾಂ, ಜನಿವಾರ ಹೀಗೆ ತೋರಿಸಿ. ಹಾಂ, ನೋಡಿ ಅವರು ಹೇಗೆ ಇಟ್ಕೊಂಡಿದ್ದಾರೆ ಹಾಗೆ ಇಟ್ಕೊಳ್ಳಿ. ನಿಮಗೆ ಕಾಣುವ ಹಾಗೆ ಪ್ರಸಾದೇಂದ್ರರು ಈ ಕಡೆ ನೋಡ್ತಿದ್ದಾರೆ, ಸುವಿಧೀಂದ್ರರು ಆ ಕಡೆ ನೋಡ್ತಿದ್ದಾರೆ. ಒಬ್ಬರು ಆ ಕಡೆ ನೋಡಿ ಸುವಿಧೀಂದ್ರರೇ. ಹಾಂ, ನೋಡಿ ಇಬ್ಬರು ಹೇಗೆ ಇಟ್ಕೊಂಡಿದ್ದಾರೆ ನೋಡಿ. ಅದರಲ್ಲಿ ಪ್ರಸಾದೇಂದ್ರರು ಮಾಡಿದಾಗೆ ಮಾಡಿ. ಹಾಂ, ಎಲ್ಲರೂ ಇಟ್ಕೊಳ್ಳಿ, ಎಲ್ಲರಿಗೂ ಕೊಟ್ಟಾಗಲಿ. ಇನ್ನೊಂದು 4 ಜನಕ್ಕೆ ಕೊಡೋದು ಬಾಕಿ ಇದೆ. ನೋಡಿ, ಜನಿವಾರವನ್ನು ಹೀಗೆ ಇಟ್ಕೊಳ್ಬೇಕು, ಆಯಿತಾ? ನೀವು ನಿಮ್ಮ ಸೈಡ್ನಲ್ಲಿ ಹಾಗೆ ಇಟ್ಕೊಂಡ್ರಲ್ಲ, ಬಲಬದಿಗೆ ಓರೆ ಮಾಡಬೇಕು, ಎಡಬದಿಯಿಂದ ಬಲಬದಿಗೆ 60 ಡಿಗ್ರಿಗೆ ಇಟ್ಕೊಳ್ಬೇಕು. ಜನಿವಾರ 60 ಡಿಗ್ರಿ ಇಟ್ಕೊಳ್ಳಿ, ಒಂದು ಅಂದಾಜು. ತಲೆ ಕುತ್ತಿಗೆಗೆ ಹಾಕಿ, ಎತ್ತರದ ಭಾಗವನ್ನು ಕುತ್ತಿಗೆಗೆ ಹಾಕಿ, ತಗ್ಗಿನ ಭಾಗಕ್ಕೆ ಇಳಿಬಿಡಿ.
ಎತ್ತರದ ಭಾಗ ಎಡಕೈ ಇರ್ತದೆ, ತಗ್ಗಿನ ಭಾಗ ಬಲಕೈ ಇರಬೇಕು. ಇದೆಯಾ? 60 ಡಿಗ್ರಿ. ಕುತ್ತಿಗೆಗೆ ಹಾಕಿದ್ರ ಕುತ್ತಿಗೆಗೆ ಹಾಕಿ ಸರ ಹಾಕಿದ ಹಾಗೆ ಬಲ ಬದಿಗೆ ಇಳಿಸಿಬಿಡಿ. ಆಮೇಲೆ ನಿಧಾನವಾಗಿ ಕುಳಿತುಕೊಳ್ಳಿ ಪದ್ಮಾಸನದಲ್ಲಿ. ಎಲ್ಲರೂ ಕುಳಿತುಕೊಳ್ಳಿ ಪದ್ಮಾಸನದಲ್ಲಿ. ಇನ್ನೊಂದು 2 ಗಂಟೆ ಉಪದೇಶ ಮಾಡಲಿಕ್ಕಿದೆ, ಕುಳಿತುಕೊಳ್ಳಿ. ಜೈ ಬಲೋ ಶಾಂತಿನಾಥ ಭಗವಾನ ಕೀ. ಎಲ್ಲರೂ ಜೈಕರ ಹಾಕಿ, ಹಿಂದೆ ಕೂತವರು ಕೂಡ ಜೈ ಬಲೋ ಶಾಂತಿನಾಥ ಭಗವಾನ ಕೀ. ಕೂತ್ಕೊಳ್ಳಿ. ಈಗ ಸರ ಹಾಕಿದಾಗೆ ಮುಂದೆ ಹಾಕ್ಬೋದು ಹುಡುಗಿಯರು, ಆದರೆ ಹೀಗೆ ಅದನ್ನು ಮೆಲ್ಲ ಪದ್ಮಾಸನದಲ್ಲಿ ಕೂತು ಹೀಗೆ ಮಾಡಿ, ಮಹಾವೀರ ಸ್ವಾಮಿ ಕೂತ ಹಾಗೆ, ಪಾರ್ಶ್ವನಾಥ ಸ್ವಾಮಿ ಕೂತ ಹಾಗೆ ಪದ್ಮಾಸನಕ್ಕೆ ತೆಗೆದು ಮಧ್ಯದ ಬೆರಳಿನಲ್ಲಿ ಜನಿವಾರ ಹಿಡಿಬೇಕು. ಜಪ ಮಾಡುವ ವಿಧಾನ ಹೇಳ್ತೇವೆ. ಯಾರು ಜನಿವಾರವನ್ನು ಕೈಯಲ್ಲಿ ಹಿಡ್ಕೊಂಡಿದ್ದಾರೆ ಅವರು ಇನ್ನು ಹೊಡಿಲಿಕ್ಕಿಲ್ಲ. ಹಿಡಿಸೂಡಿ ಜಪ ಮಾಡುವಾಗ ಹಿಡಿಲಿಕ್ಕಿಲ್ಲ. ಹೋಮ್ವರ್ಕ್ ಮಾಡ್ಬೋದು, ಆದರೆ ಕೆಟ್ಟ ವಸ್ತುಗಳನ್ನು ಕೈಯಲ್ಲಿ ಹಿಡಿಲಿಕ್ಕಿಲ್ಲ ಜನಿವಾರ ಹಿಡಿದವರು. ಮಧ್ಯದ ಬೆರಳಿನ ಮಧ್ಯದ ಪರ್ವದಲ್ಲಿ ಒಂದು ಜಪ ಮೊದಲು, ಆನಂತರ ಎರಡನೇದು ಮಧ್ಯದ ಬೆರಳಿನಲ್ಲಿ ತುದಿ ಮಧ್ಯದ ಬೆರಳಿನ ಮೇಲೆ ಹೋಗಬೇಕು. ಆಮೇಲೆ ತೋರು ಬೆರಳು ಪಾಯಿಂಟ್ ಫಿಂಗರ್ನಲ್ಲಿ ಮೇಲೆ ಹೋಗಿ 1 2 3 ಅದರಲ್ಲಿ ಪರ್ವ ಇದೆ, ಆ 3 ಪರ್ವದಲ್ಲಿ ಕೆಳಗಿಳಿದು ಮತ್ತು ಮಧ್ಯದ ಬೆರಳಿನ ಬುಡದಲ್ಲಿ ಬಂದು ಆಮೇಲೆ ಉಂಗುರ ಬೆರಳು ಅಥವಾ ಅನಾಮಿಕ ಅಥವಾ ಗಂಧ ಹಾಕುವ ಬೆರಳು, ಶ್ರೀಗಂಧವನ್ನು ನಾವು ಹಣೆಯಲ್ಲಿ ಧಾರಣೆ ಮಾಡುವ ಬೆರಳಿಗೆ ಅನಾಮಿಕ ಅಂತ ಹೇಳ್ತಾರೆ. ಅನಾಮಿಕ ಬೆರಳಿನಲ್ಲಿ ಮೇಲೆ ಹೋಗಬೇಕು. ಮಧ್ಯದ ಬೆರಳಿನ ಮಧ್ಯದಿಂದ ಪ್ರಾರಂಭ ಸರ್ವಜ್ಞರಾಗಿ ಹಿತವಾದ ಉಪದೇಶವನ್ನು ನೀಡುವಂತಹ ಸರ್ವಜ್ಞರಿದ್ದಾರೋ ಅಂತ ಅರಿಹಂತರಿಗೆ ನಮಸ್ಕಾರ. ಯಾರು 8 ಕರ್ಮವನ್ನು ಕ್ಷಯ ಮಾಡಿದ್ದಾರೋ ಅವರಿಗೆ ನಮೋ ಸಿದ್ಧಾಣಮಂತ ಸಿದ್ಧರಿಗೆ ನಮಸ್ಕಾರ. ಯಾರು ನಮಗೆ ದೀಕ್ಷೆ ಶಿಕ್ಷೆಯನ್ನು ಕೊಟ್ಟು ಆದರ್ಶವಾದ ಮುನಿಯಾಗಿದ್ದಾರೋ ಅವರಿಗೆ ಆಚಾರ್ಯ ಪರಮೇಷ್ಠಿಗಳು ಅಂತ ಹೇಳ್ತಾರೆ, ಅವರಿಗೆ ನಮಸ್ಕಾರ. ಯಾರು 28 ಮೂಲಗುಣಗಳ ಪಾಲನೆ ಮಾಡಿಕೊಂಡು 25 ಅಂದರೆ 12 ಅಂಗ 14 ಪೂರ್ವ 26 ಆಗುತ್ತೆ. ಅಂದರೆ ಏಕಾದಶಾಂಗ ಅಂತ ಹೇಳಿದರೆ 25 ಅಂಗ. ಆ ಗುಣವನ್ನು ಯಾರು ಪಡೆದಿದ್ದಾರೋ ಅಂತ ಉಪಾಧ್ಯಾಯ ಪರಮೇಷ್ಠಿಗಳು, ಶ್ರುತದ ಸಂಪೂರ್ಣ ಜ್ಞಾನ ಪಡೆದ ಪಾಠ ಪ್ರವಚನ ಮಾಡುವ ಉಪಾಧ್ಯಾಯ ಪರಮೇಷ್ಠಿಗಳಿಗೆ ನಮಸ್ಕಾರ. ಮತ್ತು ಯಾರು 28 ಮೂಲಗುಣಗಳನ್ನು ಪಾಲನೆ ಮಾಡಿದ್ದಾರೆ, ಅಂತರಂಗ ಬಹಿರಂಗ ತಪಸ್ಸು, ದಶಧರ್ಮ ಮತ್ತು 3 ಗುಪ್ತಿ ಇತ್ಯಾದಿಗಳನ್ನು ಕ್ರಿಯೆಗಳನ್ನು ಮಾಡುವಂಥ ಸಾಧುಗಳಿಗೆ ನನ್ನ ನಮಸ್ಕಾರ ಅಂಥೇಳಿ ಅವರ ಗುಣಕ್ಕೆ ನಾವು ನಮಸ್ಕಾರ ಮಾಡುವುದೇ ಪಂಚನಮೋಕಾರ ಮಂತ್ರ. ಇದಕ್ಕೆ ಅನಾದಿ ನಿಧನ ಮಂತ್ರ, ಅಪರಾಜಿತ ಮಂತ್ರ, ಯಾರೂ ಇದನ್ನು ಕಂಡು ಹುಡುಕಿಲ್ಲ ಅನ್ನುವ ಶ್ರೇಷ್ಠ ಮಂತ್ರವಾಗಿ ಜೈನರು ಇದನ್ನು ಪಠಿಸುತ್ತಾರೆ. ಹಾಗಾಗಿ ನಮ್ಮ 108 ಕರ್ಮದ ನಾಶಕ್ಕಾಗಿ ಸಂಕ್ಷಿಪ್ತವಾದಂಥ 9 ಜಪಗಳನ್ನು ಈಗ ನಾವು ಹೇಳಲಿಕ್ಕಿದ್ದೇವೆ. ನಿಮಗೆ ನಾನು ಹೇಳಿದ್ದೇನೆ, ಎಡಗೈಯ ಮೇಲೆ ಬಲಗೈಯನ್ನಿಟ್ಟುಕೊಳ್ಬೇಕು.
ಬಲಗೈಯ ಮಧ್ಯದ ಬೆರಳ ಎಡಗೈಯ ಮೇಲೆ ಬಲಗೈಯನ್ನಿಡಬೇಕು. ಎಲ್ಲರೂ ಜಪ ರೆಡಿಯಾಗಿದ್ದೀರಾ? ಜಪ ಮಾಡ್ಬೋದಾ? ಮನೆಯಲ್ಲಿ 108 ಜಪ ಮಾಡಿ. ಈಗ ಸ್ವಾಮಿಗಳು 9 ಜಪ ಅಷ್ಟೇ ಹೇಳ್ತಾರೆ. ಮಧ್ಯಾಹ್ನ ಊಟಕ್ಕಿಂತ ಮೊದಲು 108 ಜಪವನ್ನು ಹೇಳಬೇಕೆಲ್ಲರೂ, ಆಯಿತಾ? ಬೆಳಗ್ಗೆ ಹಾಕಿ ಊಟ, ಸಂಜೆ ಒಂದು ಉಪಹಾರ, ಬೆಳಿಗ್ಗೆ ಒಂದು ಉಪಹಾರ, 3 ಹೊತ್ತು ತೊಂದರೆ ಇಲ್ಲ. ಆಯಿತು. ನಮೋ ಅರಿಹಂತಾಣಂ ಹೇಳಿ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವಸಾಹುಣಂ, ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವಸಾಹುಣಂ, ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವಸಾಹುಣಂ, ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವಸಾಹುಣಂ, ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವಸಾವಣಂ. ಮೂಗಿನ ತುದಿಯನ್ನು ಕಣ್ಣಲ್ಲಿ ನೋಡಬೇಕು, ಆಯಿತಾ? ನಾಸಾಗ್ರ ದೃಷ್ಟಿ ಅಂತ ಹೇಳಿದ್ದಾರೆ. ಆಗ ಏಕಾಗ್ರತೆ ಹೆಚ್ಚು ಬರ್ತದೆ. ಮೂಗಿನ ತುದಿ ಮಾತ್ರ ನೋಡಬೇಕು, ಆಚೆ ಈಚೆಯವನನ್ನು ನೋಡಬಾರ್ದು, ಆಯಿತಾ? ಚತ್ತಾರಿ ಮಂಗಲಂ. ಹಾಂ, ಮೊದಲು ಏಸೋ ಪಂಚನಮು ಯಾರು ಸವ್ವ ಪಾವಪ್ಪ ನಾಸಣೋ ಮಂಗಲಾಣಂಚ ಸವ್ವೇಸಿಂ ಪಡಮಂ ಹವೈ ಮಂಗಲಂ. ಅಂದರೆ ಇದು ಯಾರು ಈ ಪಂಚನಮಸ್ಕಾರವನ್ನು ಮಾಡುತ್ತಾರೋ ಅಂಥ ಪ್ರಥಮ ಮಂಗಲವಾದ ಪಂಚನಮಸ್ಕಾರವನ್ನು ಮಾಡುವವರ ಎಲ್ಲ ರೀತಿಯ ಕರ್ಮಗಳು ಕ್ಷಯವಾಗ್ತವೆ ಅಂತ ಅರ್ಥ. ಪ್ರಾಕೃತ ಭಾಷೆಯಲ್ಲಿದೆ ಇದು. ಯಾವ ಭಾಷೆಯಲ್ಲಿದೆ? ಪ್ರಾಕೃತ ಭಾಷೆ. ಪ್ರಾಕೃತ ಭಾಷೆ ಯಾರ ಭಾಷೆ? ವೀತರಾಗ ಭಗವಂತನ ದೇವ ಭಾಷೆ. ಯಾರ ಭಾಷೆ? ವೀತರಾಗ ಭಗವಂತನ ದೇವ ಭಾಷೆ. ಅರ್ಧಮಾಗಧಿ ಅಂತ ಹೇಳ್ತಾರೆ ಪ್ರಾಕೃತ. ಈಗ ನಾವು 4 ಮಂಗಲಗಳು ಅಂತ ಹೇಳ್ತೇವೆ. ಎಷ್ಟು ಮಂಗಲಗಳು? ಲೋಕದಲ್ಲಿ 4 ಉತ್ತಮರು. ಎಷ್ಟು ಉತ್ತಮರು? 4. ಲೋಕದಲ್ಲಿ 4 ಜನರಿಗೆ ಶರಣಾಗಬೇಕು. ಎಷ್ಟು ಜನರಿಗೆ ಶರಣಾಗಬೇಕು? 4 ಜನರಿಗೆ. ಅದನ್ನೀಗ ಪ್ರಾಕೃತದಲ್ಲಿ ಹೇಳ್ತೇವೆ, ಹಾಗೆ ನೀವು ಕೂಡ ಹೇಳಬೇಕು. ಹೇಳ್ತೀರಲ್ಲ? ಸರಿ. ಚತ್ತಾರಿ ಮಂಗಲಂ. ಮೂಗಿನ ತುದಿಯನ್ನು ನೋಡ್ಕೊಂಡು ಹೇಳಿ, ಕಣ್ಣಿನ ರೆಪ್ಪೆ ಎರಡೂ ಕೂಡ ಮೂಗಿನ ತುದಿಯನ್ನು ನೋಡಿ. ಚತ್ತಾರಿ ಮಂಗಲಂ, ಹರಿಹಂತ ಮಂಗಲಂ, ಸಿದ್ಧ ಮಂಗಲಂ, ಸಾಹೋ ಮಂಗಲಂ, ಕೇವಲಿ ಪಣ್ಣತ್ತು ಧಮ್ಮೋ ಮಂಗಲಂ ಚತ್ತಾರಿ ಲೋಕುತ್ತಮ ಅರಿಹಂತ ಲೋಕುತ್ತಮ ಸಿದ್ಧ ಲೋಕುತ್ತಮ ಸಾಹೋ ಲೋಕುತ್ತಮ ಕೇವಲಿ ಪಣ್ಣತ್ತು ಧಮ್ಮೋ ಲೋಕುತ್ತಮ ಚತ್ತಾರಿ ಶರಣಂ ಪವಜ್ಜಾಮಿ ಅರಿಯಂತೆ ಶರಣಂ ಪವಜ್ಜಾಮಿ ಸಿದ್ಧೇ ಶರಣಂ ಪವಜ್ಜಾಮಿ ಸಾವೋ ಶರಣಂ ಪವಜ್ಜಾಮಿ ಕೇವಲಿ ಪಣ್ಣತ್ತು ಧಮ್ಮಂ ಶರಣಂ ಪವಜ್ಜಾಮಿ. ಅಂದರೆ ಲೋಕದಲ್ಲಿ ನಾಲ್ಕೇ ಜನ ಉತ್ತಮರು. ಯಾರೆಲ್ಲ? ಅರಿಹಂತ ಉತ್ತಮ, ಸಿದ್ಧ ಲೋಕೋತ್ತಮ, ಸಿದ್ಧರು, ಆನಂತರ ಕೇವಲಿ ಪ್ರಣೀತವಾದ ಸಾಧುಗಳು ಲೋಕದಲ್ಲಿ ಉತ್ತಮ, ಕೇವಲಿ ಪ್ರಣೀತವಾದ ಧರ್ಮ ಲೋಕದಲ್ಲಿ ಉತ್ತಮ. ಲೋಕದಲ್ಲಿ ಮಂಗಲವೂ ಕೂಡ ಅರ್ಹಂತರು, ಸಿದ್ಧರು ಮತ್ತು ಸಾಧುಗಳು ಹಾಗೂ ಧರ್ಮ. ಲೋಕದಲ್ಲಿ ಶರಣಾಗಬೇಕಾಗಿರುವುದು ನಾವು ಯಥಾರ್ಥವಾದ ದೇವಶಾಸ್ತ್ರ ಗುರುಗಳಿಗೆ. ಅದು ಬಿಟ್ಟು ಬೇರೆಯವರಿಗೆ ನಾವು ವಿನಯ ಮಾಡೋದಾದರೆ ನಮ್ಮ ನಮ್ಮ ತೀರ್ಥಂಕರನ್ನೇ ಭಾವಿಸಿಕೊಂಡು ಎಲ್ಲಿ ಬೇಕಾದರೂ ಹೋಗಿ, ಯಾವ ದೇವಾಲಯ ಬೇಕಾದರೂ ಹೋಗಿ, ಅದರಲ್ಲಿ ಜಪ ನಮೋಕಾರ ಮಾಡಬೇಕು ಅಥವಾ ಅರ್ಹಂತ ಸಿದ್ಧರನ್ನು ನೆನೆಸ್ಕೊಳ್ಬೇಕು. ಆಯಿತಾ? ಗೊತ್ತಾಯ್ತಲ್ಲ? ಸರಿ. ಹಾಗಾಗಿ ನೀವು ವೀತರಾಗ ಭಗವಂತನನ್ನೇ ಸದಾಕಾಲದಲ್ಲೂ ಪೂಜಿಸಬೇಕು, ವಂದಿಸಬೇಕು, ನಮಸ್ಕರಿಸಬೇಕಂತೇಳಿ ಇವತ್ತು ಸಮ್ಯಕ್ತ ವೃತೋಪದೇಶವನ್ನು ಕೊಟ್ಟಿದೆ. ಇದೀಗ ಸಮಾಪನ ವಿಧಿ. ಇಲ್ಲಿಗೆ ಸಮ್ಯಕ್ತ ವೃತೋಪದೇಶ ಮುಗಿದಿದೆ. ಇನ್ನೇನಾದರೂ ಸಂಶಯ ಇದ್ದರೆ ನೀವು ಮಠಕ್ಕೆ ಬಂದು ಮಾತಾಡ್ಬೋದು ಅಥವಾ ವಿದ್ವಾಂಸರೊಂದಿಗೆ ಚರ್ಚೆ ಮಾಡ್ಬೋದು, ಪಾಠಶಾಲೆಯಲ್ಲಿ ಅಧ್ಯಾಪಕರೊಂದಿಗೆ ಕೇಳ್ಬೋದು. ಹಸುವಿನ ಹಾಲನ್ನು ಕರು ಹಾಕಿದ 15 ದಿನದ ಒಳಗೆ ತಗೊಳ್ಬಾರ್ದು ಮತ್ತು ನೀರನ್ನು ಸೋಸಿಯೇ ಕುಡಿಬೇಕು. ನೀರು ಪವಿತ್ರವಾದಂಥದ್ದು, ಅದರಲ್ಲಿ ಬಾವಿ ನೀರಿಗೆ ಮಾತ್ರ ಈ ಸೋಸುವಂಥ ಕ್ರಮ ಅಳವಡಿಕೆ ಆಗ್ತದೆ. ನಳ್ಳಿಯ ನೀರಿನಲ್ಲಿ ಕೂಡ ಸೋಸಿ ಕುಡಿತೇವೆ, ಆದರೆ ಅದು ಅಹಿಂಸೆಯ ಪಾಲನೆ ಆಗುವುದಿಲ್ಲ. ಹಾಗಾಗಿ ಬೋರ್ವೆಲ್ನಲ್ಲೆಲ್ಲ ಬಾವಿಯ ನೀರನ್ನು ಮಾಡಿದಾಗ 7 ಮಡಿಕೆ ಮಡಚಿ ಅದರಲ್ಲಿ ನೀರನ್ನು ಸೋಸಿ ಆಮೇಲೆ ಅಡಿಗೆಗೆ ಪೂಜೆಗೆ ಬಳಸ್ಬೋದು. ಆನಂತರ ಆ ನೀರನ್ನು ಅದಕ್ಕೆ ವಾಪಸ್ ಬಿಡಬೇಕು, ಇಲ್ಲಾಂದರೆ ಅದರಲ್ಲಿರುವ ಜೀವಗಳು ಸಾಯ್ತವೆ. ಹಾಗಾಗಿ ಅಹಿಂಸಾ ಪರಮೋಧರ್ಮ ಇರುವುದರಿಂದ ಯಾವ ನೀರಿಂದ ನಾವು ಜೀವ ಜಲಗಾಲನ ಮಾಡಿದ್ದೇವೆಯೋ ಅದೇ ನೀರಿಗೆ ವಾಪಸ್ ಬಿಡುವಂಥದ್ದು, ಅದರ ಪಾವಡೆಯನ್ನು ಮತ್ತು ಒಣಗಿ ಕ್ಲೀನಾಗಿ ಶುದ್ಧವಾಗಿಟ್ಟುಕೊಳ್ಳುವಂಥದ್ದು ಮತ್ತು ನೀರನ್ನು ಶುದ್ಧಿ ಮಾಡಿಯೇ ಕುಡಿಯತಕ್ಕದ್ದು. ಆಮೇಲೆ ತಂಗಳನ್ನವನ್ನು ಊಟ ಮಾಡಬಾರ್ದು, ಹಳಸಲಾದಂಥ ಫ್ರಿಜ್ಜಿನಲ್ಲಿಟ್ಟ ಊಟವನ್ನು ಮಾಡಬಾರ್ದು. ಫ್ರೆಶ್ ಆಗಿರುವಂಥ ಆಹಾರವನ್ನು ಮಾತ್ರ ತಾಜಾ ತಾಜಾಗಿ ನಾವು ತಿನ್ನಬೇಕು. ಸಾತ್ವಿಕವಾದ ಆಹಾರವನ್ನು ಮಾತ್ರ ಮಾಡಬೇಕು.
ಮತ್ತು ನೂಡಲ್ಸು, ಆಮೇಲೆ ಪಿಜ್ಜಾ ಇದನ್ನೆಲ್ಲ ತಗೊಳ್ಬಾರ್ದು. ಅದರಲ್ಲೆಲ್ಲ ಆರೋಗ್ಯ ಹಾನಿಕಾರಕ ಇದೆ. ಮೈದಾದ ವಸ್ತುಗಳನ್ನು ತಿನ್ನಬಾರ್ದು ಹೆಚ್ಚಾಗಿ. ಎಣ್ಣೆ ಪದಾರ್ಥಗಳನ್ನು, ಹೆಚ್ಚಾದ ಸಿಹಿ ಇದೆಲ್ಲ ಆರೋಗ್ಯಕ್ಕೆ ಮಾರಕ. ಹಾಗಾಗಿ ಕಹಿ ಪದಾರ್ಥಗಳನ್ನು ವಾರದಲ್ಲಿ ಒಂದು ದಿನ ಆದರೂ ಹಾಗಲಕಾಯಿಯ ಪಲ್ಯವನ್ನು ತಿನ್ನಿ, ಆರೋಗ್ಯವನ್ನು ಚೆನ್ನಾಗಿ ಇರ್ರಿ. ಆನಂತರ ಸಾಮೂಹಿಕ ಪೂಜೆ ಮಾಡುವಾಗ ಅನುಲೋಮ ವಿಲೋಮವನ್ನು ಖಂಡಿತ ಮಾಡಿ. ಅನುಲೋಮ ವಿಲೋಮ ಮಾಡೋದ್ರಿಂದ ಶ್ವಾಸೋಚ್ಛ್ವಾಸ ಚೆನ್ನಾಗಿರೋದ್ರಿಂದ ಆಮ್ಲಜನಕ ಶರೀರಕ್ಕೆ ಸಿಕ್ಕಿ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಕಾಯೋತ್ಸರ್ಗ ಮಾಡಿ. ಬಸದಿಗೆ 3 ಅಲ್ಲ 30 ಸುತ್ತು ಹಾಕಿದರೂ ಕಡಿಮೆ. ಹಾಗಾಗಿ 18 ಬಸ್ತಿಗೆ ಒಂದು ಸುತ್ತು ಹಾಕಿದರೆ ಆರೋಗ್ಯ ಚೆನ್ನಾಗಿ ಆಗ್ತದೆ. ಪ್ರತಿನಿತ್ಯ ಬಸ್ತಿಗೆ ಸುತ್ತಾಕಿ 18 ಬಸ್ತಿ ದರ್ಶನ ಮಾಡಿ. ಆಯಿತಾ? ಮಾಡ್ತೀರಲ್ಲ? ಪುಣ್ಯ ಸಿಗ್ತದೆ, ದರ್ಶನದ ಲಾಭ ಸಿಗ್ತದೆ. ಇಷ್ಟೇ ಹೇಳಿ ಇವತ್ತಿನ ಸಮ್ಯಕ್ ವೃತೋಪದೇಶದ ಆಶೀರ್ವಾದ ಮಾಡಿದ್ದೇವೆ. 45 ನಿಮಿಷ ಮುಗಿದಿದೆ. ಇನ್ನು ನಿಮಗೆ ಆಶೀರ್ವಾದ ಕೊಡಲಿಕ್ಕೆ ಈ ಆಶೀರ್ವಾದ ತಗೊಳ್ಬೇಕು. ಎಲ್ಲರೂ ಬಂದು ಶ್ರೀಫಲ ತಗೊಂಡು ಹೋಗಬೇಕು. ಜಪಸರ ಕೊಟ್ಟಿದ್ದಾರೆ ಇಲ್ಲಿ ಬಸ್ತಿ ಸಮಿತಿಯವರು. ಎಲ್ಲರೂ ಕೂಡ 108 ಜಪ ಇದೆ ಮಾಲೆ ಇದರಲ್ಲಿ, 108 ಜಪ ಇದೆ ಇದರಲ್ಲಿ. ಇದನ್ನೆಲ್ಲ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ ಅಂತ ಮೂರಿದೆ. ಇದನ್ನೆಲ್ಲ ನೀವು ತಗೊಂಡೋಗಿ ಒಳ್ಳೆ ರೀತಿಯಲ್ಲಿ ಜಪ ಮಾಡಿ, ಮನೆಯಲ್ಲಿ 108 ಜಪ ಮಾಡಿ, ಮಧ್ಯಾಹ್ನ ಊಟ ಮಾಡಿ.
ಜೈ ಬೋಲೋ ಶಾಂತಿನಾಥ ಸ್ವಾಮಿ ಭಗವಾನ್ ಕಿ ಜೈ. ಬೋಲೋ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಪಂಡಿತಾಚಾರ್ಯವರ್ಯ ಮಹಾಸ್ವಾಮೀಜಿ ಕಿ. ವೃತ್ತ ಸ್ವೀಕಾರ ಮಾಡಿರುವಂತಹ ಮಕ್ಕಳು ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಒಬ್ಬೊಬ್ಬರಾಗಿ ಬರಬೇಕು. ಒಬ್ಬೊಬ್ಬರಾಗಿ ಬಂದು ಆಶೀರ್ವಾದವನ್ನು ಪಡ್ಕೊಂಡು ಆನಂತರ ಜನಿವಾರ ಧಾರಣೆ ಮಾಡಿಕೊಂಡು ಮತ್ತೆ ಉಪಹಾರವನ್ನು ಸ್ವೀಕಾರ ಮಾಡಬಹುದು.
ಇನ್ನು ಯಾರಿಗೆ ಬಾಲಬೋಧವ ಬೇಕು ಅವರು jainkashi@yahoo.com ಅಥವಾ jainkashi1@gmail.com ಇದಕ್ಕೆ ಮಾಡಿದರೆ ನಿಮಗೆ ಪೂಜೆಯ ಪುಸ್ತಕ PDF ಅದನ್ನು ಕಳಿಸ್ತೇವೆ. ಜೈ ಬೋಲೋ ಶಾಂತಿನಾಥ ಭಗವಾನ್ ಕಿ.
ಹೇ.
ಚತ್ತಾರಿ ಮಂಗಲಂ. ಮೊದಲು ಏಸೋ ಪಂಚಣಮು ಯಾರು ಸವ್ವ ಪಾವಪ್ಪ ನಾಸಣು ಮಂಗಲಾಣಂಚ ಸವ್ವೇಸಿಂ ಪಡಮಂ ಹವೈ ಮಂಗಲಂ. ಅಂದರೆ ಇದು ಯಾರು ಈ ಪಂಚನಮಸ್ಕಾರವನ್ನು ಮಾಡುತ್ತಾರೋ ಅಂಥ ಪ್ರಥಮ ಮಂಗಲವಾದ ಪಂಚನಮಸ್ಕಾರವನ್ನು ಮಾಡುವವರ ಎಲ್ಲ ರೀತಿಯ ಕರ್ಮಗಳು ಕ್ಷಯವಾಗ್ತವೆ ಅಂತ ಅರ್ಥ. ಪ್ರಾಕೃತ ಭಾಷೆಯಲ್ಲಿದೆ ಇದು. ಯಾವ ಭಾಷೆಯಲ್ಲಿದೆ? ಪ್ರಾಕೃತ ಭಾಷೆ. ಪ್ರಾಕೃತ ಭಾಷೆ ಯಾರ ಭಾಷೆ? ವೀತರಾಗ ಭಗವಂತನ ದೇವ ಭಾಷೆ. ಯಾರ ಭಾಷೆ? ವೀತರಾಗ ಭಗವಂತನ ದೇವ ಭಾಷೆ. ಅರ್ಧಮಾಗಧಿ ಅಂತ ಹೇಳ್ತಾರೆ ಪ್ರಾಕೃತ. ಈಗ ನಾವು 4 ಮಂಗಲಗಳು ಅಂತ ಹೇಳ್ತೇವೆ. ಎಷ್ಟು ಮಂಗಲಗಳು? ಲೋಕದಲ್ಲಿ 4 ಉತ್ತಮರು. ಎಷ್ಟು ಉತ್ತಮರು? 4. ಲೋಕದಲ್ಲಿ 4 ಜನರಿಗೆ ಶರಣಾಗಬೇಕು. ಎಷ್ಟು ಜನರಿಗೆ ಶರಣಾಗಬೇಕು? 4 ಜನರಿಗೆ. ಅದನ್ನೀಗ ಪ್ರಾಕೃತದಲ್ಲಿ ಹೇಳ್ತೇವೆ, ಹಾಗೆ ನೀವು ಕೂಡ ಹೇಳಬೇಕು. ಹೇಳ್ತೀರಲ್ಲ? ಸರಿ. ಚತ್ತಾರಿ ಮಂಗಲಂ ಚತ್ತಾರಿ ಮಂಗಲಂ, ಅರಿಹಂತ ಮಂಗಲಂ, ಸಿದ್ಧ ಮಂಗಲಂ, ಸಾಹೋ ಮಂಗಲಂ, ಕೇವಲಿ ಪಣ್ಣತ್ತು ಧಮ್ಮೋ ಮಂಗಲಂ. ಚತ್ತಾರಿ ಲೋಕುತ್ತಮ, ಅರಿಹಂತ ಲೋಕುತ್ತಮ, ಸಿದ್ಧ ಲೋಕುತ್ತಮ, ಸಾಹೋ ಲೋಕುತ್ತಮ, ಕೇವಲಿ ಪಣ್ಣತ್ತು ಧಮ್ಮೋ ಲೋಕುತ್ತಮ. ಚತ್ತಾರಿ ಶರಣಂ ಪವಜ್ಜಾಮಿ, ಅರಿಯಂತೆ ಶರಣಂ ಪವಜ್ಜಾಮಿ, ಸಿದ್ಧೇ ಶರಣಂ ಪವಜ್ಜಾಮಿ, ಸಾಹೋ ಶರಣಂ ಪವಜ್ಜಾಮಿ, ಕೇವಲಿ ಪಣ್ಣತ್ತು ಧಮ್ಮಂ ಶರಣಂ ಪವಜ್ಜಾಮಿ.